ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿ ಮ್ಯಾಂಗೋ ಐಸ್ ಕ್ರೀಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಫ್ಲೇವರ್, ಕಲರ್, ಕಾರ್ನ್ಫ್ಲೋರ್ ಯಾವುದೂ ಆ್ಯಡ್ ಮಾಡ್ದೇ ತುಂಬಾ ನ್ಯಾಚುರಲ್ ಆಗಿ ಕೇವಲ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ ಮನೆಯಲ್ಲೇ ಇರುವ ಸಿಂಪಲ್ ಆಗಿ ಸಿಗುವ ಪದಾರ್ಥಗಳಿಂದ ತುಂಬಾ ರುಚಿಯಾಗಿ ಹೊರಗಡೆಯಿಂದ ತಂದು ತಿಂದರೆ ಹೇಗಿರುತ್ತೆ ಮ್ಯಾಂಗೋ ಐಸ್ ಕ್ರೀಮ್, ಅದೇ ರೀತಿ ರುಚಿಯಲ್ಲಿ ಅದೇ ರೀತಿ ಟೆಕ್ಸ್ಚರಲ್ಲಿ ಅಷ್ಟೇ ಚೆನ್ನಾಗಿ ಹೇಗೆ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಯಾವುದೇ ನಾನು ಕಲರ್ ಆಗಲಿ ಫ್ಲೇವರ್ ಆಗಲಿ ಏನೂ ಆ್ಯಡ್ ಮಾಡಿಲ್ಲ, ನ್ಯಾಚುರಲ್ ಆಗಿ ಮಾಡಿರುವಂಥದ್ದು. ತುಂಬಾ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕ್ರೀಮಿಯಾಗಿ ಎಷ್ಟು ಚೆನ್ನಾಗಿ ಇದೆ ಅಲ್ವಾ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಎರಡೇ ಎರಡು ಮ್ಯಾಂಗೋ ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಮನೆಯವರೆಲ್ಲ ಎಷ್ಟು ಒಂದು 5ರಿಂದ 6 ಜನ ತಿನ್ಬೋದು ಅಷ್ಟು ಮಾಡ್ಕೊಳ್ಬೋದು. ಜಾಸ್ತಿ ಹಾಲು ಬೇಕು ಅಂತಲೂ ಇಲ್ಲ, ಜಾಸ್ತಿ ಸಕ್ಕರೆ ಬೇಕು ಅಂತಲೂ ಇಲ್ಲ, ತುಂಬಾ ಕಡಿಮೆ ಪದಾರ್ಥಗಳಲ್ಲಿ ಮಾಡ್ಕೊಳ್ಬೋದು. ಈ ಎರಡು ಮ್ಯಾಂಗೋ ಚೆನ್ನಾಗಿ ಹಣ್ಣಾಗಿ ಸ್ವೀಟ್ ಆಗಿರುವಂಥ ಮ್ಯಾಂಗೋ ತೆಗೆದುಕೊಂಡು ಇದನ್ನು ನಾವು ಚೆನ್ನಾಗಿ ತೊಳೆದು ಸಿಪ್ಪೆನ ತೆಗೆದು ಅದರ ಮಧ್ಯದಲ್ಲಿರೋ ಮ್ಯಾಂಗೋನ ಈ ಥರ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಒಂದು ಸಪ್ರೇಟ್ ತಟ್ಟೆಯಲ್ಲಿ ತೆಗೆದಿಟ್ಕೊಳ್ಳಿ. ಎರಡು ಮ್ಯಾಂಗೋನ ಒಂದು 2 ಕಪ್ ಆಗುವಷ್ಟು ಮ್ಯಾಂಗೋ ಆದರೆ ಸಾಕು. ಇಲ್ಲಿ ನಿಮಗೆ ಮೆಜರ್ಮೆಂಟ್ ಪ್ರಕಾರನೇ ಮಾಡಿ ತೋರಿಸ್ತೀನಿ, ಆವಾಗ ನಿಮಗೆ ಕರೆಕ್ಟ್ ಗೊತ್ತಾಗುತ್ತೆ ಹೇಗೆ ಮಾಡ್ಕೊಳ್ಬೋದು ಐಸ್ ಕ್ರೀಮ್ ಅಂತ. ಇವಾಗ ಇದನ್ನು ಕಟ್ ಮಾಡಿ ರೆಡಿ ಮಾಡಿ ಸೈಡಲ್ಲಿ ಇಟ್ಕೊಂಡ ನಂತರ ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದಕ್ಕೆ ನಾನು 1/4 ಕಪ್ ಆಗುವಷ್ಟು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1/4 ಕಪ್ಪಿಗಿಂತ ಕಡಿಮೆ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮ್ಯಾಂಗೋ ಸ್ವೀಟ್ ಇರುತ್ತೆ, ಹಾಗಾಗಿ ಸಕ್ಕರೆ ನೀವು ಒಂದು 2ರಿಂದ 3 ಚಮಚ ಹಾಕಿದ್ರೂ ನಡೆಯುತ್ತೆ. ಸ್ವೀಟ್ ಸ್ವಲ್ಪ ಜಾಸ್ತಿ ಇಷ್ಟಪಡೋರಿದ್ರೆ ಇಷ್ಟು 1/4 ಕಪ್ಗಿಂತ ಸ್ವಲ್ಪ ಕಡಿಮೆ. ಇದನ್ನು ನಾವು ಈ ಥರ ಪೌಡರ್ ಮಾಡ್ಕೊಳ್ಬೇಕು, ಗ್ರೈಂಡ್ ಮಾಡಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು 1 ಕಪ್ ಆಗುವಷ್ಟು ಹಾಲು ಹಾಕ್ಕೊಂಡಿದ್ದೀನಿ, ಹಸಿ ಹಾಲು, ಪ್ಯಾಕೆಟ್ ಹಾಲು. ಇದನ್ನು ನಾವು ಚೆನ್ನಾಗಿ ಕುದಿಸ್ಬೇಕು. ಇದ್ರ ಮೇಲೆ ಕೆನೆ ಬರೋದಕ್ಕೆ ಸ್ಟಾರ್ಟ್ ಆಗಿ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತಲ್ವ, ಅಲ್ಲಿ ತನಕ ಇದನ್ನು ಈ ಥರ ಕುದಿಸ್ಕೊಳ್ಬೇಕು. ಹೀಗೆ ಮಾಡಿದ್ರೇ ನಮಗೆ ಐಸ್ ಕ್ರೀಮ್ ಚೆನ್ನಾಗಿ ಸಾಫ್ಟಾಗಿ ಸೆಟ್ ಆಗೋದು, ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರೋದು. ಇದು ಕುದಿ ಬಂದ ತಕ್ಷಣ ಇದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಗೋಡಂಬಿ ಪೌಡರ್ನ ಹಾಕ್ತಾಯಿದ್ದೀವಿ. ಇದನ್ನು ಹಾಕ್ತಾ ಇದ್ದಾಗೆ ಇದರ ಟೆಕ್ಸ್ಚರು ಗಟ್ಟಿ ಆಗ್ತಾ ಬರುತ್ತೆ. ಇಲ್ಲಿ ನಾವು ಕಾರ್ನ್ಫ್ಲೋರ್ ಬದಲಿಗೆ ಗೋಡಂಬಿನ ಯೂಸ್ ಮಾಡಿರುವಂಥದ್ದು ಹೆಲ್ದಿ ಪರ್ಪಸ್ಗೋಸ್ಕರ. ಹೀಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಇದರ ಟೆಕ್ಸ್ಚರು ಗಟ್ಟಿ ಆಗ್ತಾ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ನೋಡ್ತಾ ಇದ್ದೀರಲ್ವ. ಹೀಗೆ ಚೆನ್ನಾಗಿ ಗಟ್ಟಿ ಆಗ್ತಾ ಬಂದ ಹಾಗೆ ಇದನ್ನು ನಾವು ಇಳಿಸಿ ತಣ್ಣಗಾಗೋದಕ್ಕೆ ಇಡಬೇಕು. ತುಂಬಾ ನ್ಯಾಚುರಲಾಗಿ ಮನೆಯಲ್ಲಿರೋ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನೇ ಹೆಲ್ದಿ ವೇಯಲ್ಲಿ ಮಾಡಿ ತೋರಿಸ್ತಾ ಇರೋದು. ಇವಾಗ ಈ ಥರ ಗಟ್ಟಿ ಆಗ್ತಾ ಬಂದಾಗೆ ಗಟ್ಟಿ ಆಗಿದೆ. ಇದನ್ನು ನಾವು ಸ್ವಲ್ಪ ತಣ್ಣಗೆ ಮಾಡಬೇಕು. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಬೇಕು. ಹಾಗಾಗಿ ಇವಾಗ ಇಲ್ಲಿ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ದೊಡ್ಡ ಜಾರಲ್ಲಿ ಆದರೆ ಒಂದೇ ಸಲ ಹಾಕ್ಕೊಳ್ಬೋದು, ಚಿಕ್ಕ ಜಾರಲ್ಲಿ ಆದರೆ 2 ಟೈಮ್ಸು ಇದು ಹಾಫು, ಮ್ಯಾಂಗೋ ಹಾಫ್ ಆ ಥರ ಹಾಕ್ಕೊಂಡು ಎರಡು ಚೆನ್ನಾಗಿ ಮಿಕ್ಸಿ ಆಗಬೇಕು. ಹಾಗಾಗಿ ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಅದೇ 1 ಕಪ್ ಆಗುವಷ್ಟು ಮ್ಯಾಂಗೋನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಸಲ ಗ್ರೈಂಡ್ ಮಾಡಬೇಕು ಇನ್ನೊಂದು ಕಪ್ ಮ್ಯಾಂಗೋನ. ಹಾಗಾಗಿ ಇದನ್ನು ನುಣ್ಣಗೆ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಸ್ವಲ್ಪನೂ ಮ್ಯಾಂಗೋ ಪಲ್ಪ್ ಇಲ್ಲದೆ ಇರೋ ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ ನಂತರ ಇದನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಸರಿ ಕೂಡ ಇದನ್ನು ಉಳಿದಿರುವಂಥ ಮ್ಯಾಂಗೋನ ಗ್ರೈಂಡ್ ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಹಾಲು, ಗೋಡಂಬಿ, ಮ್ಯಾಂಗೋ ಎಲ್ಲ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಆವಾಗಲೇ ನಮಗೆ ಐಸ್ ಕ್ರೀಮು ಸ್ವಲ್ಪನೂ ಇದು ಆಗದೆ ಇರೋ ಹಾಗೆ ಚೆನ್ನಾಗಿ ಸೆಟ್ಟಾಗಿ ಚೆನ್ನಾಗಿ ಆಗುತ್ತೆ. ಈಗ ನೀವು ಈ ಥರ ಒಂದು ಬಾಕ್ಸು ಇಲ್ಲ ಐಸ್ ಕ್ರೀಮ್ ಮೋಲ್ಡು ಆ ಥರ ಯಾವ್ದಾದ್ರು ಇದ್ದರೆ ಅದಕ್ಕೆ ಈ ಥರ ಹಾಕಿಬಿಟ್ಟು ಇದನ್ನು ನೀವು ಫ್ರೀಝರಲ್ಲಿ ಓವರ್ ನೈಟು ಅಥವಾ 8 ಗಂಟೆಗಳ ಕಾಲ ಚೆನ್ನಾಗಿ ಸೆಟ್ ಆಗೋದಕ್ಕೆ ಇಡ್ಬೋದು. ಈ ಥರ ಸ್ಪ್ರೆಡ್ ಮಾಡಿ ಸ್ವಲ್ಪನೂ ಬಬಲ್ಸ್ ಆ ಥರ ಇರಬಾರ್ದು ಸೆಟ್ ಮಾಡುವಾಗ, ಹಾಗಿದ್ದರೆ ಚೆನ್ನಾಗಿ ಕಾಣಿಸಲ್ಲ, ಹಾಗೆ ಹೋಲ್ ಹೋಲ್ಸ್ ಇದ್ದಾಗೆ ಇರುತ್ತೆ. ಇವಾಗ ಇದನ್ನು ಮುಚ್ಚಿ ನಾನು ಫ್ರೀಝರಲ್ಲಿ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವೇ ನೋಡ್ತಾ ಇರ್ಬೋದು. ನೀವು ಜಾಸ್ತಿಯಾಗಿ ಮಾಡ್ಕೊಳ್ಳೋರಿದ್ದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮ್ಯಾಂಗೋ ತೆಗೆದುಕೊಳ್ಳಿ, ಹಾಲು ತೆಗೆದುಕೊಳ್ಳಿ, ಸಕ್ಕರೆ ತೆಗೆದುಕೊಳ್ಳಿ. ಸಿಂಪಲ್ಲಾಗಿ ಮನೆಯವರಿಗೆ ಮಾತ್ರ ಮಾಡೋ ಥರ ಇದ್ದರೆ ಮನೆಯಲ್ಲಿರೋರಿಗೆ ಮಾತ್ರ ಇಷ್ಟರಲ್ಲಿ ಸಾಕಾಗುತ್ತೆ. ಇವಾಗ ನಾನು ಇದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಇದೆ ಅಂತ. ಇದಕ್ಕೆ ಯಾವುದೇ ಕಲರ್ ಕೂಡ ಆ್ಯಡ್ ಮಾಡಿಲ್ಲ, ಮ್ಯಾಂಗೋದೇ ಕಲರು, ಫ್ಲೇವರ್ ಕೂಡ ಅಷ್ಟೇ ಮ್ಯಾಂಗೋ ಫ್ಲೇವರ್ ಇರುತ್ತೆ, ಯಾವ ಫ್ಲೇವರು ಆ್ಯಡ್ ಮಾಡಿಲ್ಲ. ನ್ಯಾಚುರಲ್ ಮ್ಯಾಂಗೋನೇ ಹಾಕಿರೋದ್ರಿಂದ ಇವಾಗ ಸೀಸನಲ್ಲಿ ಸಿಕ್ಕೇ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಕಟ್ ಮಾಡಿದಾಗಲೂ ಅಷ್ಟೇ ಹೊರಗಡೆಯಿಂದ ನಾವು ತಂದು ತಿಂತೀವಲ್ಲ ಅದೇ ರೀತಿಯಲ್ಲಿ ಇದೆ, ಅಷ್ಟೇ ಚೆನ್ನಾಗಿದೆ. ಟೇಸ್ಟ್ ಕೂಡ ಅಷ್ಟೇ, ಏನೂ ಡಿಫ್ರೆನ್ಸ್ ಇಲ್ಲ. ತುಂಬಾ ಹೆಲ್ದಿ ವೇಯಲ್ಲಿ ಮಾಡಿರೋದು. ಹೊರಗಡೆಯಿಂದ ನಾವು ತಂದರೆ ಅದಕ್ಕೆ ಫ್ಲೇವರ್ಸು, ಕಲರು, ಕಾರ್ನ್ಫ್ಲೋರು ಮತ್ತು ಅದು ಕೆಡಬಾರ್ದು ಅಂತ ಕೆಮಿಕಲ್ಸು ಎಲ್ಲ ಆ್ಯಡ್ ಮಾಡಿರ್ತಾರೆ. ಆದರೆ ಈ ಥರ ನೀವು ನ್ಯಾಚುರಲ್ ಆಗಿ ಮನೆಯಲ್ಲೇ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಒಳ್ಳೆಯದು. ಮಕ್ಕಳಿಗೆ ಕೊಡೋದಿದ್ದರೆ ಮಕ್ಕಳಿಗೂ ಕೂಡ ಹೆಲ್ದಿ ವೇಗೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗಿದ್ರೆ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಕೂಡ ಇದೇ ರೀತಿ ಮೆಥಡಲ್ಲಿ ಮನೇಲಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹೀಗೆ ಹೊಸ ಹೊಸ ವೀಡಿಯೋಗಳೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. See you in the next video. Bye bye.